Hello guys, welcome back to my new vlog. ಇವತ್ತು ಕೆ ಆರ್ ಮಾರ್ಕೆಟ್ ಬಂದಿದ್ದೀವಿ, ಚೋರ್ ಬಜಾರ್. ಬನ್ನಿ ಗಾಯ್ಸ್, ಎಕ್ಸ್ಪ್ಲೋರ್ ಮಾಡೋಣ ಭಾನುವಾರ ಹೆಂಗಿರುತ್ತೆ ಅಂತ. ಸೊ ಗಾಯ್ಸ್, ಇದು ಮಾರ್ನಿಂಗು ಆರೂವರೆಗಿರುವಂಥ ವೈಬು ಸಕ್ಕದಾಗಿದೆ ಮಾತ್ರ. ಎಲ್ಲ ಫ್ಲವರ್ದಂತೂ ಇಲ್ಲಂತೂ ತುಂಬ ಇಟ್ಕೊಂಡಿದ್ದಾರೆ. ಈ ಕಡೆ ಸೊಪ್ಪು ಇಟ್ಕೊಂಡಿದ್ದಾರೆ ಲೆಫ್ಟ್ ಸೈಡು. ಬನ್ನಿ ಮೇಯ್ನ್ ಪಾರ್ಟ್ ಕಡೆ ಹೋಗೋಣ. ಹೂವು ಎಲ್ಲ ಸಖತ್ತಾಗಿ ಕಾಣ್ತಾ ಇದೆ. ಆ ಮಾರ್ನಿಂಗ್ ಟೈಮ್ ಇವರು ಜೀವನ ಕಟ್ಕೊಳ್ಳೋಕ್ಕೋಸ್ಕರ ಎಷ್ಟು ಜನ ಇದ್ದಾರೆ ನೋಡಿ. ಹೂಗಳಂತೂ ಸಖತ್ತಾಗಿ ಅವರೇ ಮುಗ್ದು ಎಷ್ಟು ಚೆನ್ನಾಗಿದೆ. ಹೂವಿನ ಹಾರಗಳು ಇದು ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ. ನೆಕ್ಸ್ಟ್ ಹೋದ್ರೆ ಅಲ್ಲಿ ಸಖತ್ತಾಗಿರುತ್ತೆ. ಎಷ್ಟು ಅಲ್ಟಿಯಾಗಿ ಕಾಣ್ತಾ ಇದೆ ನೋಡಿ. ಲಕ್ಸುರಿಯಸ್ ವ್ಯೂ, ಹೂವಿನ ಮಾರ್ಕೆಟು ಅಲ್ಟಿಯಾಗಿ ಕಾಣ್ತಾ ಇದೆ ಅಲ್ಲ. ಬನ್ನಿ ಮುಂದೆ ಹೋಗೋಣ. ಸೊ ಗಾಯ್ಸ್, ಒಂದು ಒಳ್ಳೆ ವ್ಯೂ ಕಾಣ್ತಾ ಇದೆ because of ಫ್ಲವರಿಂಗ್ದು. ಅದೇ ಮಾರ್ಕೆಟ್ಗೆ ಇರುವಂಥ ವೈಬು. ಇಷ್ಟು ಜನ ಇಷ್ಟು ಹೊತ್ತಲ್ಲಿ ಬರ್ಬೇಕಾದ್ರೆ ನೋಡಿ, ಭಾನುವಾರ ಇರುವಂಥದ್ದು. ಇಲ್ಲಿ ಪೂರ ಏರಿಯಾ ಪೂರ ಅದರಲ್ಲೇ ಸ್ಟಕ್ ಆಗಿರುತ್ತೆ. ಏನು ಸಖತ್ತಾಗಿ ಕಾಣ್ತಾ ಇದೆ. ಫ್ಲವರ್ಗಳನ್ನ ಇಟ್ಕೊಂಡು ಅಷ್ಟು ಮಾರ್ತಾ ಇರ್ತಾರೆ. ಇದಿಷ್ಟು ಫ್ಲವರ್ದೆ. ಆ ಕಡೆ ಹೋದ್ರೆ ಕೆ ಆರ್ ಮಾರ್ಕೆಟ್ ಇರುವಂಥದ್ದು. ತುಂಬ ಸರ್ ಹೋಗ್ಬೇಕು ಅಂತ ಮಾರ್ನಿಂಗ್ ಟೈಮಲ್ಲಿ ಬರಬೇಕು ಅಂತಿದ್ದೆ. ಮಾರ್ನಿಂಗ್ ಟೈಮ್ ಬಂದರೆ ಬೇಗ ಐಟಮ್ಗಳು ಇನ್ನೂ ಚೆನ್ನಾಗಿರೋ ಸಿಗುತ್ತೆ. ಅದಕ್ಕೋಸ್ಕರ ಮಾರ್ನಿಂಗ್ ಟೈಮ್ ಬಂದಿದ್ದೀನಿ ಇವತ್ತು. ಬನ್ನಿ ಹೋಗೋದಾ. ಸೊ ಹಾರಗಳಂತೂ ತುಂಬ ಜನ ಮಾಡ್ತಾ ಇದ್ದಾರೆ ಇಲ್ಲಿ ಮಾತ್ರ. ಇಲ್ಲಿ ಬಂದರೆ ಹಾರಗಳಂತೂ ಸಖತ್ ಕಡಿಮೆ ರೇಟಿಗೆ ಸಿಗ್ಬೋದು ಅನ್ಸುತ್ತೆ. ಬೆಳ ಬೆಳಗ್ಗೆನೆ ಹಣ ಕೊಡುವಂಥವರಾಗಿದ್ದಾರೆ. ಬೆಳ್ ಬೆಳಗ್ಗೆ ಹೊತ್ತು ಸ್ವಲ್ಪ ಏನ್ರಿ ಹೆಲ್ಪ್ ಮಾಡಿದ್ರೆ ಬೆಳ್ ಬೆಳಗ್ಗೆ ಹೊತ್ತೆ? ಹೇಳಿ ಸರ್, ಗೋಪಾಲ್ ಸರ್ ಏನಾರು ಹೇಳಿ ಸರ್ ಏನಾರು. ಆಪಲ್ ಇದೆ, ಜೋಡಿ ಆಪಲ್, ಪೈನಾಪಲ್ ಪೈನಾಪಲ್ ಇದೆ. ನೆಕ್ಸ್ಟ್ ಅಂಗಡಿ ಅಂಗಡಿಗಳಿದೆ ತುಂಬ ಇದೆ. ಬನ್ನಿ ಹೋಗೋಣ ಮುಂದೆ ಗಾಯ್ಸ್. ಇಲ್ಲಿಂದ ಮಾರ್ಕೆಟ್ ಸ್ಟಾರ್ಟ್ ಆಗುತ್ತೆ ಆಲ್ಮೋಸ್ಟು. ಮಾರ್ಕೆಟ್ ಇಷ್ಟೊತ್ತಿಗೆ ಆರು ಗಂಟೆಗೆ ಸ್ಟಾರ್ಟ್ ಆಗಿರುತ್ತೆ. ಎಷ್ಟೋ ಜನ ಈ ಚಳಿಯಲ್ಲೂ ಕೂಡ ಬಂದು ಮಾರ್ಕೆಟಲ್ಲಿ ಈ ಥರ ವ್ಯಾಪಾರ ಮಾಡ್ತಾರೆ ಜೀವನಕ್ಕೋಸ್ಕರ. ಜೀವನ ಕಷ್ಟ ಅಲ್ಲ, ಎಲ್ಲರಿಗೂ ಕಷ್ಟ ಅಂತ ಇರ್ತಾರಲ್ಲ, ಅವ್ರಿಗೂ ಈ ವಿಡಿಯೋ ಶೋ ಮಾಡಿ. ಎಲ್ಲರಿಗೂ ಜೀವನದಲ್ಲಿ ಕಷ್ಟ ಇದ್ದೇ ಇರುತ್ತೆ, ಅವ್ರದ್ದೇ ಆದ ಥರ ಅಂತ ಕಷ್ಟ ಇದ್ದೇ ಇರುತ್ತೆ. ಅದು ಬೇರೆ ಬೇರೆ ವಿಧಗಳಿದೆ ಅಷ್ಟೇ. ಬನ್ನಿ ಹೋಗೋದಾ. ಮಾರ್ನಿಂಗ್ ಟೈಮು ಮಾರ್ಕೆಟ್ ಒಂದು ವೈಬಾರೆ, ಚಿಕ್ಕಪೇಟೆ ಸಂಜೆ ಬಜಾರೇ ಒಂದು ವೈಬ್ ಇರುತ್ತೆ ನೋಡಿ. ಇನ್ನು ಇಲ್ಲಿ ಲೆಮನ್ ವ್ಯಾಪಾರನೇ ಎಷ್ಟು ಜನ ಮಾಡ್ತಾ ಇದ್ದಾರೆ ಅಂತ ಅಲ್ಲ, ಲೆಮನ್ ವ್ಯಾಪಾರನೇ ತುಂಬ ಜನ ಇದ್ದಾರೆ. ಅದ್ರದ್ದು ಸಖತ್ತಾಗಿರುತ್ತೆ, ಆದರೂ ಶೋ ಮಾಡ್ತೀನಿ ನಿಮಗೆ. ಒಂದು ಮಾರ್ಕೆಟ್ ಹೆಂಗಿರುತ್ತೆ ಅಂತ ಮಧ್ಯಕ್ಕೆ ಹೋದಾಗ ಅಲ್ಲಿ ತೋರಿಸ್ಕೊಡ್ತೀನಿ ಮಾರ್ಕೆಟ್ ವೈಬ್ ಎಷ್ಟು ಸಖತ್ತಾಗಿರುತ್ತೆ ಅಂತ. ಹಾ ಹಾ ಇಲ್ಲಿ ನೋಡಿ ಯಾವ ಥರ ಲೈಟ್ ಹಾಕಿದ್ದಾರೆ. ಯೆಲ್ಲೋ ಕಲರ್ ಲೈಟ್ಗೂ ಅದಕ್ಕೂ ಫ್ಲವರ್ ಅಂತೂ ಫುಲ್ ಸಖತ್ತಾಗಿ ಹೊಳಿತಾ ಇದೆ ನೋಡಿ. ಇವರಿಬ್ರು ಇವತ್ತೇ ಬರ್ತಾರಾ? ಇದೆ ನೋಡಿ ಫ್ಲವರ್ದು ಮಧ್ಯ ಬಂದರೆ ಯಾವ ಥರ ಇದೆ. ಸೆಂಟ್ರಲ್ಲಿ ನಿಂತ್ಕೊಂಡು ನೀವು ಹೂ ಯಾವ್ದಾರ ತಗೋಬೇಕಂತ. ಇಲ್ಲಿ ಮೂವಿ ಶೂಟ್ಗಳು ತುಂಬ ಆಗಿದೆ ಗೈಸ್. ಇದು ಸೆಂಟ್ರಲ್ಲಿ ನಿಂತ್ಕೊಂಡಾಗ ಫ್ಲವರ್ದು ಏನಿದೆ ನೋಡಿ, ಇದ್ರ ಮಧ್ಯದಲ್ಲಿ ತುಂಬ ಮೂವಿದು ಶೂಟ್ ಒಂದು ಎರಡು ಮೂರ್ದು ಆಗಿದೆ, ನಾನು ನೋಡಿದ್ದೀನಿ. ಮೇಲ್ಗಡೆ ನಿಂತ್ಕೊಂಡ್ರೆ ನೋಡಿ ಯಾವ ಥರ ಇದೆ, ಈ ಥರ ಕಾಣುತ್ತೆ ಫ್ಲವರ್ದು ಸುತ್ತ ಹೂಗಳು. ಹ್ಞೂ ಮಲ್ಲಿಗೆ ಹೂವು ಅಷ್ಟ್ ಚೆನ್ನಾಗಿದೆ.